ಮದುವೆಯಾದ ಮೇಲೆ ಗಂಡ ಹೆಂಡತಿಯ ಜೀವನ ಚೆನ್ನಾಗಿಲ್ಲದಿದ್ದರೆ ಅಥವಾ ಯಾವುದೋ ಒಂದು ವಿಚಾರಕ್ಕೆ ಗಂಡ ಹೆಂಡತಿ ನಡುವೆ ವೈಮನಸ್ಯಗಳು ಉಂಟಾಗಿ ಗಂಡ ಪರಸ್ತ್ರೀ ಸಹವಾಸ ಮಾಡಿದ್ದರೆ ಅಥವಾ ಹೆಂಡತಿ ಹೇಳಿದ ಹಾಗೆ ಕೇಳದಿದ್ದ ಇಲ್ಲ ಅನ್ನೋದಾದರೆ ಗಂಡನ ವಶೀಕರಣ ಅಥವಾ ಹೆಂಡತಿಯ ವಶೀಕರಣ ಮಾಡಲು ಈ ಸರಳ ಪ್ರಯೋಗ ಮಾಡುವುದರಿಂದ ಗಂಡ ಹೆಂಡತಿ ವೈಮನಸ್ಯ ಕಡಿಮೆ ಆಗಿ ಜೀವನ ತುಂಬ ಚೆನ್ನಾಗಿರುತ್ತೆ. ದಾಂಪತ್ಯದ ಸುಖ ಜೀವನ ನಿಮ್ಮದಾಗಬೇಕು ಅಂದರೆ ಈ ವಶೀಕರಣವನ್ನು ನೀವು ಮಾಡಿಕೊಳ್ಳಲೇಬೇಕು. ಅದನ್ನು ಹೇಗೆ, ಯಾವ ದಿನ ಮತ್ತು ಯಾವ ವಿಧಾನದಲ್ಲಿ ಮಾಡಿಕೊಳ್ಳಬೇಕು ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾರೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಕಷ್ಟದಲ್ಲಿರುವವರಿಗೆ ತುಂಬ ಸಹಾಯ ಆಗುತ್ತೆ. ಮನೆಯಲ್ಲಿ ಇರುವಂತಹ ದಾಂಪತ್ಯ ಕಲಹಗಳು ಕಡಿಮೆಯಾಗಬೇಕು ಅಂದರೆ ಮೊದಲು ಗಂಡ ಅಥವಾ ಹೆಂಡತಿಯ ವಶೀಕರಣ ಮಾಡಿಕೊಳ್ಳಬೇಕು. ಈ ವಶೀಕರಣದಿಂದ ಅವರು ನಿಮ್ಮ ಮಾತುಗಳನ್ನು ಹೇಳಿದ ಹಾಗೆ ಕೇಳುತ್ತಾರೆ. ಮೊದಲನೇದಾಗಿ ನಿಮ್ಮ ಗಂಡ ಅಥವಾ ಹೆಂಡತಿ ಉಪಯೋಗಿಸುವಂತಹ ಯಾವುದಾದರೂ ಒಂದು ಬಟ್ಟೆಯ ತುಂಡು ಕರ್ಚೀಫನ್ನು ತೆಗೆದುಕೊಂಡು ಬರಬೇಕು. ಅದರ ಮೇಲೆ ಕಪ್ಪು ಅರಿಶಿಣವನ್ನು ಪುಡಿ ಮಾಡಿ ಹಾಕಬೇಕು. ಓಂ ರೀಂ ಕ್ಲೀಂ ವಶ್ಯಂ ಸ್ವಾಹ ಆವಾಹನ ಯಾಮಿ ಅಂತ ಹೇಳುತ್ತಾ ಎಕ್ಕದ ಎಲೆಗಳನ್ನು ಕುಟ್ಟಿ ಪುಡಿ ಮಾಡಿ ಬಂದಂತಹ ಹಾಲಿನ ರಸವನ್ನು ಅದಕ್ಕೆ ಹಿಂಡಬೇಕು. ನಿಂಬೆಹಣ್ಣನ್ನು ಅದರ ಮೇಲೆ ಮಂತ್ರಿಸಿ ಮಧ್ಯಭಾಗದಲ್ಲಿ ನಾಲ್ಕು ಭಾಗವಾಗಿ ಕತ್ತರಿಸಿ ಅದಕ್ಕೆ ಎಲ್ಲವನ್ನು ತುಂಬಿ ನೀವು ನಿಮ್ಮ ಗಂಡನ ಅಥವಾ ಹೆಂಡತಿಯು ಮಲಗಿದ್ದಾಗ ಒಂಬತ್ತು ಬಾರಿ ಅವರ ಮುಖದಿಂದ ಕೆಳಕ್ಕೆ ಇಳಿಯನ್ನು ತೆಗೆಯಬೇಕು. ಯಾವುದೇ ಕಾರಣಕ್ಕೂ ಅದು ಅವರಿಗೆ ಗೊತ್ತಾಗಬಾರದು. ಅದು ತೆಗೆದ ಬಳಿಕ ನೀವು ಅವರಿಗೆ ಗೊತ್ತಾಗದ ರೀತಿಯಲ್ಲಿ ಆ ನಿಂಬೆಹಣ್ಣನ್ನು ನಾಲ್ಕು ಭಾಗ ಮಾಡಿ ನಾಲ್ಕು ದಿಕ್ಕಿಗೂ ಎಸೆದು ಬಿಡಬೇಕು. ಇದೊಂದೇ ಪ್ರಯೋಗ ನಿಮ್ಮ ಬದುಕಿನ ಎಲ್ಲ ದಿಕ್ಕನ್ನು ಬದಲಾಯಿಸುತ್ತದೆ. ಗಂಡ ಹೇಳಿದ ಹಾಗೆ ಕೇಳುತ್ತಾನೆ, ಹೆಂಡತಿಯೂ ಅಷ್ಟೇ ನಿಮ್ಮ ಕೈವಶ ಆಗುತ್ತಾಳೆ. ಇದರಿಂದ ದಾಂಪತ್ಯ ಜೀವನ ಸುಖಮಯವಾಗುತ್ತೆ. ಒಂದು ವೇಳೆ ಗಂಡ ಹೆಂಡತಿ ಜಗಳ ವೈಮನಸ್ಯಕ್ಕೆ ತಿರುಗಿ ಡೈವರ್ಸ್ವರೆಗೂ ಬಂದಿದ್ದರೆ ನೀವು ಚಿಂತಿಸದೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಒಂದು ಯಂತ್ರವನ್ನು ಮಂತ್ರಿಸಿ ಸಿದ್ಧಿ ಮಾಡಿಕೊಡುತ್ತಾರೆ. ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.